ಫ್ರೆಂಡ್ಸ, ಬೆಳಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ ನೋಡಿರಿ. ಈಗ ಸ್ವಲ್ಪ ಬಿಸಿ ನೀರನ್ನು ಕಾಸ್ಕೊಂಡೀನಿ ರೀ. ಒಂಚೂರು ಲಿಂಬೆಹಣ್ಣಿನ ರಸ ಹಾಕ್ಕೊಂಡೀನಿ. ಹಂಗೆ ಯಜಮಾನ್ರಿಗೆ ಜಳಕಕ್ಕೆ ನೀರಿಗೆ ಇಟ್ಟೀನಿ ರೀ. ಸಾಚ ತೊಳ್ಕೊಬೇಕಾಗಿತ್ತು. ಸೊ ಸದ್ಯಕ್ಕೆ ಈಗ ಹಂಗೆ ಇರಲಿ ಅಂತ ಗ್ಯಾಸ್ ಕಟ್ಟೆ ಇದನ್ನೆಲ್ಲ ಒರೆಸ್ಕೊಂಡೀನಿ ರೀ. ಇದು ಅನ್ನ ಒಂದಿಷ್ಟು ಒಗ್ಗರಣೆ ಹಾಕ್ಬೇಕಂತ ಅಂದ್ಕೊಂಡೆ, ಮತ್ತು ಬೇರೆ ಏನಾದರೂ ಬಿಸಿ ನಾಷ್ಟ ಮಾಡಿದ್ರೆ ಆಯಿತು ಅಂಥೇಳಿ. ಸೊ ಈಗ ಇದೇ ಬೋಗಣಿ ನೀರು ಕಾಸ್ಕೊಂಡೀನಿ ರೀ. ನಿನ್ನಿದು ಒಂಚೂರು ಹಾಲು ಅದಾವ, ಅವನು ಈಗ ಕಾಸ್ಬೇಕು, ಅವನ್ನ ಚಾ ಮಾಡಿಬಿಡ್ತೀನಿ ರೀ. ಈಗ ನಾಷ್ಟ ಆಗೋಣ. ಈಗ ಮೊದಲು ಇಷ್ಟು ಬಿಸಿ ನೀರು ಕುಡ್ದು ನೆಕ್ಸ್ಟ್ ಕೆಲಸ ಶುರು ಮಾಡೋಣ ಬರ್ರಿ. ಫ್ರೆಂಡ್ಸ, ಜಳಕ ಅದೆಲ್ಲನೂ ಕೂಡ ಮಾಡಿದೆ ನೋಡ್ರಿ. ದೇವ್ರ ಪೂಜೆನೂ ಕೂಡ ಆಯಿತು. ಮಕ್ಕಳೆಲ್ಲ ಆಗಲೇ ನಾಷ್ಟದೆಲ್ಲ ಮಾಡಿದರು. ಈಗ ಮತ್ತೆ ಅಡುಗೆ ಚಾಲು ಮಾಡ್ಬೇಕು ನೋಡ್ರಿ. ಒಗ್ಗರಣೆದು ಅಷ್ಟು ಒಗ್ದೀನಿ ಫ್ರೆಂಡ್ಸ. ಯಾಕೆ ಇವತ್ತು ಮಾಡೋಣ ಐತ್ರಿ ಕ್ಲೈಮೇಟ, ಹಂಗಾಗಿ ಲಗುಟ್ ಹೋಗಿದ್ರೆ ಆಯಿತು ಅಂತೇಳಿ. ಹೆಂಗೆ ಇವತ್ತು ಸುಟ್ಟಿ ನೋಡ್ರಿ ಮಕ್ಕಳಿಗೆ, ಸಂಡೇ. ಹಾಗಾಗಿ ಸ್ವಲ್ಪ ಅಡುಗೆನ ಅಂದ್ರೆ ಮುಂಜಾನೆ ಲಗುಟನೆ ಸ್ನೇಹಾಗ ಬುತ್ತಿ ಕಟ್ಟಬೇಕಾಗಿತ್ತು. ಚಪಾತಿ ಪಲ್ಯ ಮಾಡಿಬಿಡ್ತಿದ್ದೆ ನಾಷ್ಟ ಆಗೋಣ. ಯಜಮಾನ್ರು ಹೋಗ್ಬಿಟ್ಟೆ ಚಾಲು ಮಾಡ್ತಿದ್ದೆ ಪಲ್ಯ ಚಪಾತಿ ಮಾಡೋಕೆ. ಬಟ್ ಇವಾಗ ಮನೆಗೆ ಇರೋದ್ರಿಂದ ಸ್ವಲ್ಪ ಆರಾಮ್ಸೆ ಮಾಡಿದ್ರೆ ಆಯಿತು ಅಡುಗೆ ಅಂತೇಳಿ. ಅದಕ್ಕೆ ಮೊದಲೆಲ್ಲ ಒಗ್ಗರಣೆಲ್ಲ ಒಗೆದು ಬಚ್ಚಲ ತಿಕ್ಕೊಂಡೆ, ಆಮೇಲೆ ಟಾಯ್ಲೆಟನ್ನು ಕೂಡ ತಿಕ್ಕೊಂಡು ಮೈ ತಕ್ಕೊಂಡು ಈಗ ಪೂಜೆದೆಲ್ಲನೂ ಕೂಡ ಆಯಿತು. ಒಂದು ನಾಲ್ಕು ಮೊಸರು ಅದಾವ್ರಿ, ಸ್ವಲ್ಪ ಆಮೇಲೆ ತಿಕ್ಕೊತೀನಿ. ಈಗ ಮೊದಲು ಸ್ವಲ್ಪ ಅನ್ನಕ್ಕೆ ಇಟ್ಟೀನಿ. ಕ್ಲೈಮೇಟ್ ಅಂತ್ರೂ ಹೆಂಗಂದ್ರೆ ಈ ಒಂದು ವಾತಾವರಣಕ್ಕೆ ಮೈಕೈ ನೋವು ಶುರು ಆಗ್ಬಿಡ್ತೈತೆ ರೀ, ತಲೆನೋವು. ಇಂಥ ವಾತಾವರಣಕ್ಕೆ ಎಂಥ ಆರಾಮ ಅದಾರ ಅಂತಂದ್ರೂ ಹಳೆ ಪೆಟ್ಟು ಅಂತಾರೆ ನೋಡ್ರಿ, ಅಂಥವು ಭಾಳ ಇದಾಗ್ಬಿಡ್ತಾವು. ಅದ್ರಾಗ C section ಆದವ್ರಿಗಂತೂ ಹೇಳಕ್ಕನೇ ಸಾಧ್ಯ ಆಗಲ್ಲ, ನಿಮ್ಗೆ ಆದವ್ರಿಗೆ ಗೊತ್ತಿರ್ಬೋದು ಅಂತ ಗೆಸ್ ಅಂತ ಅನ್ಕೊತೀನಿ. ಸೊ ಈಗ ಅನ್ನ ಆಯ್ತು ನೋಡ್ರಿ. ರೇಷನ್ ಅಕ್ಕಿ ಅನ್ನ ಲಗೂಟ್ ತಣ್ಣಗೆ ಆಗಂಗಿಲ್ಲ ರೀ. ಹಾಗಾಗಿ ಇನ್ನೇನು ಹಾಫ್ ಆನ್ ಅವರ್ದಾಗ ಯಜಮಾನ್ರು ಬರ್ತಾರೆ. ಅಷ್ಟೊತ್ತಿಗೆ ಈಗ ನಾನು ಏನಾದರೂ ಪಲ್ಯ ಮಾಡಬೇಕು, ಚಪಾತಿ ಮಾಡಬೇಕು. ಅನ್ನ ಮಾಡೀನಿ, ಅನ್ನಕ್ಕೂ ಆಗಬೇಕು, ಚಪಾತಿ ಆಗಬೇಕು, ಹಂಗೇನಾರ ಮಾಡ್ಬೇಕಂತ ಯೋಚನೆ ಮಾಡ್ದೆ. ಇನ್ನು ಟಮಾಟೆ ಅದಾವ್ರಿ, ಇನ್ನು ಈ ಥರ ಕಗ್ಗು ಟಮಾಟೆ ಅದಾವ ನೋಡ್ರಿ. ಹೊರಗಡೆ ಇಟ್ಟಿದ್ದೆ. ಇವೆಲ್ಲ ಸ್ವಲ್ಪ ಕಚ್ಚಾ ಇದ್ದು ಈಗೆಲ್ಲ ಫುಲ್ ರೆಡ್ ಕಲರ್ ಆಗ್ಯಾವು. ಬಟ್ ರೆಡ್ ಕಲರ್ ಕಾಣಿಸ್ತಾವ್ರಿ, ಮೆತ್ತಗಿಲ್ಲ, ಇನ್ನೂ ಬಿರುಸದಾವು. ಎಷ್ಟು ಧೂಳು ಬರುತ್ತೆ ನೋಡ್ರಿ ಮನೆಯೊಳಗೆ ಫ್ರೆಂಡ್ಸ. ನಿನ್ನೆಲ್ಲಿ ಮೊನ್ನೆ ಇದನ್ನು ತೊಳೆದು ಅರ್ಬಿ ಹಾಕೀನಿ ರೀ. ಅಂದ್ರೆ ಒಂದೊಂದು ಸರಿ ಕೆಳಗಡೆ ಹಿಂಗೆ ತ್ಯಾವ ಇತ್ತು ಮಾಡ್ತು ಅಂದ್ರೆ ಕೊಳೆ ಚಾನ್ಸ್ ಇರುತ್ತೆ ಟಮಾಟೆ. ಹಾಗಾಗಿ ಆಲ್ಮೋಸ್ಟ್ ಅಲ್ಲಿ ಟಮಾಟಿ ನಾ ಹೊರ್ಗನೆ ಇಡ್ತೀನಿ. ಹಾಗಾಗಿ ಇವು 3 ಕಸಕ್ಕೆ ಟಮಾಟೆ ಅದಾವ್ರಿ. ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿ ಚಟ್ನಿ ಮಾಡಿಬಿಟ್ರೆ ಅಂದಾಗೂ ಆಗುತ್ತೆ ರೀ, ಚಪಾತಿ ಆಗೂ ಆಗುತ್ತೆ ಅದಕ್ಕಂತೇಳಿ. ಈಗ ಆಲ್ಮೋಸ್ಟ್ ಅನ್ನ ಆಯ್ತು ನೋಡ್ರಿ. ಅನ್ನ ಆಯಿತು. ಈಗ ಚಟ್ನಿ ಆಮೇಲೆ ಮಾಡ್ಕೋತೀನಿ. ಮೊದಲು ಏನು ಮಾಡಮಂದ್ರೆ ತೊಗರಿಬೇಳೆನ ಕುದಿಯಕ್ಕೆ ಇಡತ್ತೇನೆ ರೀ. ಮೊನ್ನೆ ಸ್ವಲ್ಪ ಸಬ್ಬಸ್ಗಿ ಸೊಪ್ಪು ಮಾಡಿದ್ದೆ ನೋಡ್ರಿ, ಅದ್ರಾಗ ಭಾಳ ಆಗುತ್ತಂತ ಒಂಚೂರು ತೆಗೆದಿಟ್ಟಿದ್ದೆ ನಾನು ಆಲ್ರೆಡಿ. ಅದನ್ನೆಲ್ಲ ಸೋಸಿ ತೊಳೆದು ಕಟ್ ಮಾಡಿ ಇಟ್ಟಿದ್ದೆ. ಅದಕ್ಕೆ ಪಟಕ್ಕ ನೆನಪಾಯಿತು, ಮತ್ತು ಅದೊಂಚೂರು ಸೈಡಿಗೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಈಗ ಒಂದು ಸ್ವಲ್ಪ ಒಂದು ಅರ್ಧ ಬಟ್ಲದಷ್ಟು ತೊಗರಿಬೇಳೆ ಕುದಿಯಕ್ಕೆ ಇಡಕತ್ತೀನಿ ನೋಡ್ರಿ. ಅಂದ್ರೆ ಎರಡೂ ಆಗ್ಬಿಡ್ತಾವೆ. ಚಪಾತಿ ಮಾಡೋಕೆ ಫ್ರೆಶ್ ಆಗಿ ಹಿಟ್ಟು ನಾದ್ತೀನಿ ನೋಡ್ರಿ. ಗೋಧಿ ಹಿಟ್ಟಿದು ಮೊನ್ನೆ ಬಿಸ್ಕೊಂಬಂದಾರ ಯಜಮಾನ್ರು. ರೊಟ್ಟಿನ ರಾತ್ರಿ ಟೈಮು ಇಲ್ಲಿ ಕಂಬ ಅಂದ್ರೆ ಮಕ್ಕಳಿಗೆ ಸಾಲ ಸೂಟಿ ಇದ್ದಾಗ ಅಷ್ಟೇ ಮಾಡ್ತೇನೆ ರೀ. ಬುತ್ತಿಗಂತೂ ಮಾಡೋಕ್ಕಾಗಲ್ಲ, ಚಪಾತಿ ಬೇಕೇ ಬೇಕು ಅವ್ರಿಗೆ. ಅವು ನಾರದಂಗೆ ಆಗ್ತಾವ್ರಿ ರೊಟ್ಟಿ, ಅವರು ಇಷ್ಟಪಡಂಗಿಲ್ಲ ಚಪಾತಿನ ರೊಟ್ಟಿನ ಬುತ್ತಿಗೆ. ಇಲ್ಲಿಕಂದ್ರೆ ಅವ್ರ ಪೂರ್ತಿಯಾಗ ಒಂದು ನಾಲ್ಕು ಚಪಾತಿ ಮಾಡಿ ಮತ್ತೆ ರೊಟ್ಟಿ ಮಾಡಬೇಕು. ಮಾಡ್ತೀನಿ ರೀ, ಮತ್ತು ಉಣ್ಬೇಕು ಅನಿಸ್ತು ಮಾಡ್ತಂದ್ರೆ. ನಾವು ಉತ್ತರ ಕರ್ನಾಟಕ ಮಂದಿ, ನಮಗಂತೂ ರೊಟ್ಟಿ ದಿನ ಉಂಡ್ರು ಬೇಸರ ಆಗಂಗಿಲ್ಲ. ಇವ್ರು ಏನೈತಿ ಇವರು ಉಣ್ತಾರ್ರಿ, ಹಿಂಗೆ ಮನ್ಸೇ ಮನ್ಸು. ಅರ್ಧಕ್ಕರ್ಧ ಮ್ಯಾಗ ಗೋಧಿನ ಅದ ನೋಡ್ರಿ, ಹೆಂಗೆ ಬೀಸಿರ ಏನು. ಭಾಳ ಆತದ ಇದು ಮಾಡ್ತದ್ರಿ ಫ್ರೆಂಡ್ಸ. ಸ್ವಲ್ಪ ನಾದ್ಕೋತೀನಿ ರೀ, ಮತ್ತು ಆಮೇಲೆ ತೀಡಾಕ ತೊಗೊಳಕ್ ಬರ್ತೈತೆ ಅದನ್ನ. ಇಷ್ಟೊತ್ತನ ಮೊಬೈಲ್ ಕನೆಕ್ಟ್ ಮಾಡಿಕೊಟ್ಟಿದ್ದೇನೆ ರೀ ನಾನು. ಮೊಬೈಲ್ಗೆ ಟಿವಿ ಕನೆಕ್ಟ್ ಮಾಡಿಕೊಟ್ಟಿದ್ದೆ, ವೈಫೈ ಚಾಲು ಮಾಡಿ ನೋಡ್ಕೊಂತ ಕೂತಿದ್ರು. ಮತ್ತು ನನಗೆ ಡಾಟಾ ಸಾಲಂಗಿಲ್ಲ ರೀ ಫ್ರೆಂಡ್ಸ್. ಟಿವಿ ಭಾಳ ಜಗ್ತದ್ರಿ ವೈಫೈ, ಮೊಬೈಲ್ ಇಂಟರ್ನೆಟ್, ಮತ್ತು ಎಕ್ಸ್ಟ್ರಾ ಪ್ಯಾಕ್ ಹಾಕ್ಕೋಬೇಕು. ಅದಕ್ಕಂತ ಎಕ್ಸ್ಟ್ರಾ ಡಾಟಾ ಹಾಕ್ಕೋಬೇಕು ನಾನು. ಮತ್ತು ಅದಕ್ಕೆಲ್ಲ 50-100 ರೂಪಾಯಿ ಹಾಕಲಿ ಅಂತ ಈಗ ಕಟ್ ಮಾಡೀನಿ ರೀ. ಉಳ್ದಿದ್ದು ನಾನು ಶಾರ್ಟ್ಸ್ ವಿಡಿಯೋ ಮತ್ತು ವಿಡಿಯೋ ಟೈಟಲು ತಮ್ಮನೆಲ್ಲ ಹಿಂಗೆಲ್ಲ ಹಾಕಕ್ಕೆ ನೆಟ್ ಬೇಕಾಗ್ತದೆ, ಅದಕ್ಕಂತೇಳಿ. ಓಕೆ, ಮೊದಲು ಹಿಟ್ಟು ನಾದಿ ಸಿಗ್ತೇವೆ. ಹಸಿ ಮೆಣಸಿನ್ಕಾಯಿ ಹುರ್ಕೊಂಡೇನಿ ರೀ, ಟಮಾಟಿ ಹುರ್ಕೊಂಡಿನಿ, ಬೆಳ್ಳುಳ್ಳಿ ಸುಲ್ಕೊಂಡಿನಿ, ಉಪ್ಪು, ಒಂದು ನಾಲ್ಕು ಶೇಂಗದ ಕಾಳು ಹಾಕೀನಿ ರೀ, ಜೀರಿಗೆ ಮತ್ತು ಕೊತ್ತಂಬರಿ ಇದಾಕಿ ಈಗ ಮಿಕ್ಸಿ ಮಾಡ್ಕೊಂಬಿಡಮ್ರಿ. ಚಟ್ನಿ ಸ್ಪೈಸಿಯಾಗಿ ರೆಡಿ ಐತೆ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಹಾಕ್ಲಿಕ್ಕಂದ್ರೂ ಗ್ರೀನ್ ಕಾಣಿಸ್ತೈತೆ ರೀ. ಇದು ಕೊತ್ತಂಬರಿ ಹಾಕ್ಲಿಕ್ಕೂ ಗ್ರೀನ್ ಕಾಣಿಸ್ತದ, ಹಾಕಿದ್ರು ಗ್ರೀನ್ ಕಾಣಿಸ್ತದ. ಯಾಕಂದ್ರೆ ಇದು ಹಸಿರು ಟಮಾಟಿ ಚಟ್ನಿ ನೋಡಿರಿ, ಅದಕ್ಕಂತೇಳಿ. ಕೆಂಪು ಟಮಾಟಿ ಚಟ್ನಿಗಳು ಕೊತ್ತಂಬರಿ ಹಾಕಿದ್ರೆ ಇನ್ನೂ ಸಖತ್ತಾಗಿ ಲುಕ್ ಬರ್ತೈತೆ ರೀ. ಸೊ ಈಗ ನೋಡಿರಿ, ತೊಗರಿ ಬೇಳೆನೂ ಕೂಡ ಕುದ್ದಾವು.
ಸ್ವಲ್ಪ ನೀರು ಹಾಕ್ಕೊಂಡೇನ್ರಿ ಫ್ರೆಂಡ್ಸ. ನೀರು ಹಾಕ್ಕೊಂಡು ಈಗ ಬೆಳ್ಳುಳ್ಳಿ ಜಜ್ಜಿನ್ರಿ, ಜಜ್ಜಿದ ಬೆಳ್ಳುಳ್ಳಿ ಹಾಕ್ಕೊಳಮಂತ. ಸಪ್ರೇಟಾಗಿ ಒಗ್ಗರಣೆನೂ ಹಾಕ್ಕೋಬೋದು, ಬಟ್ ಸ್ವಲ್ಪ ಐತೆ ನೋಡ್ರಿ, ಅದಕ್ಕಂತೇಳಿ ಡೈರೆಕ್ಟ್ ಬೊಗಣೆಗೆ ಮಾಡ್ತೀನಿ. ಹಿಂಗೂ ಮಾಡ್ತಾರೆ ರೀ ಫ್ರೆಂಡ್ಸ. ಇದಕ್ಕೆ ಈಗ ಸದ್ಯಕ್ಕೆ ನೋಡ್ರಿ ಹಸಿಮೆಣ್ಸಿನ್ಕಾಯಿ ಹಾಕೋಣ ಫ್ರೆಂಡ್ಸ್. ಇಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೊಳತ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಮಿಕ್ಸ್ ಮಾಡಮ್ರಿ. ಇದಕ್ಕೆ ಒಂದು ಚಿಟ್ಗಿ ಅರಿಶಿನ ಹಾಕೊಳಂಬಂತ್ರಿ. ಇವತ್ತನೇ ಮಿಕ್ಸ್ ಕೊಟ್ಕೊಳಮ್ಮ. ಈ ಸದ್ಯಕ್ಕೆ ನೋಡ್ರಿ ಸ್ವಲ್ಪ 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 ಸಬ್ಬಸ್ಗಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಮಂತ್ರಿ. ಬ್ಯಾಳೆ ಕುದಿಸಿ ಬಸ್ದು ಇಟ್ಕೊಂಡು ಆಮೇಲೆ ಸಪ್ರೇಟಾಗಿ ಒಗ್ಗರಣೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಹಾಕಿ ಆಮೇಲೆ ಸ್ವಲ್ಪ ಉಪ್ಪು ಬ್ಯಾಳೆ ಹಾಕಿ ಮಿಕ್ಸ್ ಮಾಡ್ತಾರೆ ರೀ. ಅದನ್ನು ಮಸ್ತ್ ಆಗ್ತೈತಿ. ಬಟ್ ಈ ಥರನೂ ಚಲೋನೇ ಆಗುತ್ತೆ ರೀ. ಒಂದೊಂದು ಹದಕ್ಕೆ ಒಂದೊಂದು ರುಚಿ ಇರುತ್ತೆ ನೋಡ್ರಿ. ಈಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡಮ್ರಿ. ಸ್ನೇಹಿತರೆ, ಸಾಯಂಕಾಲ ನೋಡ್ರಿ, ನಾ ದಿನಾನು ರಾಯರ ನಾಮಾಂಕಿತವನ್ನು 108 ಬಾರಿ ಬರೆಯಕತ್ತೀನಿ. ನನ್ನ ಸಂಕಲ್ಪ ಹಿಡಿದಿದ್ದು ನಿಮ್ಮೆಲ್ಲರಿಗೂ ಗೊತ್ತು. 48 ದಿನದ ಸಂಕಲ್ಪ ಹಿಡ್ದೀನಿ ರೀ. 23 ದಿನದ ಸಂಕಲ್ಪ ಇವತ್ತ ಪೂರ್ಣ ಆಯಿತು. ಸ್ವಲ್ಪ ಊರ ಕಡೆ ಹೋಗಿದ್ನೆಲ್ಲ, ಆವಾಗ ಗ್ಯಾಪ್ ಆಯಿತು. ಮತ್ತು ಇವಾಗ ಬಂದ್ಮ್ಯಾಗ ಸ್ಟಾರ್ಟ್ ಮಾಡೀನಿ. ನಮ್ಮ ಅನ್ನೋ ಒಂದು ನಾಮಾಂಕಿತವನ್ನು 108 ಸರಿ ಬರ್ದಾದ್ಮ್ಯಾಗ ಇದು ಒಂದು ನಾವು ಹೇಳ್ತೀವಿ ರೀ. ನನ್ನ ಮಕ್ಕಳಿಗೆ 11 ಬಾರಿ ಈ ಒಂದು ಅದೇನು ಹೇಳ್ತೀರಿ, ಪೂಜ್ಯಾಯ ರಾಘವೇಂದ್ರ ಅನ್ನೋದೊಂದು ಪದವನ್ನು 11 ಸಾರಿ ನಾವು ಮಕ್ಕಳಿಗೆ ಹೇಳಿಸ್ತೀನಿ. ಅದಾದ್ಮ್ಯಾಗ ಶ್ರೀರಾಮ ರಾಮ ರಾಮೇತು ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ರಾಮ ನಾಮವನ್ನ ನಾವು ಜಪಿಸಿದಪ್ಪ ಅಂದ್ರೆ ಬೇಡಿದ ವರವನ್ನ ನಮ್ಗೆ ರಾಯರು ಕರುಣಿಸ್ತಾರ ಅನ್ನೋದು ಒಂದು ಅರ್ಥ ಬರ್ತೈತಿ ನೋಡ್ರಿ. ಇದು ನಾನು ಒಂದು ಒಬ್ರು ರಾಯರ ಬಗ್ಗೆ ಎಲ್ಲ ಮಾಹಿತಿಯನ್ನ ಹೇಳ್ಕೊಡ್ತಾರ, ಅವ್ರು ಬಂದು ವಿಡಿಯೋ ನೋಡಿ ನಾನು ಇದನ್ನ ಸ್ಟಾರ್ಟ್ ಮಾಡೀನಿ. ಮನ್ಸಿಗೆ ನೆಮ್ಮದಿ ಕೊಡ್ತೈತಿ, ಖುಷಿ ಕೊಡ್ತೈತಿ ನೋಡ್ರಿ. ಏನೇ ಇರಲಕ್ಕ ನಮ್ಗ ಆಗುತ್ತಾ ಅಂತ ಒಂದು ಪಾಸಿಟಿವ್ ಎನರ್ಜಿ ಇಟ್ಕೊಂಡಿವಪ್ಪ ಅಂದ್ರೆ ಅದು ಯಾವ್ದಾದ್ರು ಒಂದು ಮುಖಾಂತರ ನಮ್ಗ ಕೈಗೂಡ್ತೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ.
ನೋಡ್ರಿ ಹೆಂಗೈತಿ ರಾಯರ ಒಂದು ವರ ಅಂತಾನೆ ಹೇಳ್ಬೋದು. ನಮ್ಮ ಮನೆಗೆ ರಾಯರು ಬರೋದಕ್ಕೆ ಮೇನು ಕಾರಣ ಅಂತಂದ್ರೆ ನಮ್ಮ ಗಾನವಿ ಸಿಸ್ಟರ್ ಅವರು. ಅವರು ನಮ್ಗೆ ರಾಯರ ಬಗ್ಗೆ ಹೇಳದೇ ಇದ್ರ ನಾನು ಎಷ್ಟೊಂದು ರಾಯರನ್ನ ನಂಬ್ತಿದ್ನೋ ಇಲ್ಲೋ, ರಾಯರ ಬಗ್ಗೆ ನನಗೆ ಒಂದು ಭಕ್ತಿ ಅನ್ನೋದು ಮೂಡ್ತಿತ್ತೋ ಇಲ್ಲೋ, ರಾಯರ ಆಶೀರ್ವಾದ ನಾನು ಪಡ್ಕೋತಿದ್ನೋ ಇಲ್ಲೋ ಗೊತ್ತಿಲ್ಲ. ಅವ್ರ ಮುಖಾಂತರ ನಮ್ಮ ಮನೆಗೆ ರಾಯರು ಬಂದರು. ಇವತ್ತು ನಾನು ಎಷ್ಟು ನಂಬಿದ್ದೀನಿ ಅಪ್ಪ ಅಂತಂದ್ರೆ ರಾಯರನ್ನ ಅದು ನನಗೆ ಗೊತ್ತು. ಯಾಕಂದ್ರೆ ಅಷ್ಟು ನನಗೆ ಅವರು ಯಾವುದಾದ್ರೂ ಒಂದು ಮುಖಾಂತರ ನನಗೆ ಒಳ್ಳೇದು ಮಾಡಿದಾರ. ಆದ್ರೆ ರಾಯರ ಸನ್ನಿಧಾನಕ್ಕೆ ಹೋಗ್ಬೇಕು ಅನ್ನೋದು ಒಂದು ದೊಡ್ಡ ಸಂಕಲ್ಪನೂ ಐತ್ರಿ. ನಮ್ಮ ಯಜಮಾನ್ರು ಎಲ್ಲಿ ಕರ್ಕೊಂಡು ಹೋಗೋರಲ್ಲ ಬರೋರಲ್ಲ, ಹಾಗಾಗಿ ಅವರು ಸನ್ನಿಧಾನಕ್ಕೆ ಬರಬೇಕು ಅನ್ನೋ ಒಂದು ಮನಸ್ಸು ನಮ್ಮ ಯಜಮಾನ್ರ ಬುದ್ಧಿಗೆ ರಾಯರೇ ಕೊಡಬೇಕು. ಹೆಂಡ್ರ ಮಕ್ಕಳನ್ನ ಕರ್ಕೊಂಡು ರಾಯರ ಸನ್ನಿಧಾನಕ್ಕೆ ನಮ್ಮ ಯಜಮಾನ್ರು ಹೋಗ್ಬೇಕನ್ನೋ ಒಂದು ಮನ್ಸಿನಾಗ ಯಾವಾಗ ಬರ್ತಾ ಅವಾಗ ಬರ್ತೀನಪ್ಪ ತಂದೆ, ನಮ್ಮ ಯಜಮಾನ್ರಿಗೂ ಕೂಡ ನಂದು, ನನ್ನ ಹೆಂಡ್ರು, ನನ್ನ ಮಕ್ಕಳು ಅನ್ನೋದೊಂದು ತಲೆಯಾಗ ಕೊಡು. ಯಾಕಂದ್ರೆ ಈಗಿನ ಜನ್ರೇಷನ್ದೊಳಗ ನಾವು ನಮ್ದು ಅನ್ನೋದು ಹೆಚ್ಚು ನೋಡ್ರಿ. ಹಾಗಾಗಿ ಒಟ್ನಲ್ಲಿ ನಮಗೂ ಸಾಕಷ್ಟು ತೊಂದರೆ ತಾಪತ್ರಯಗಳು ಇದಾವ್ರಿ ಸಂಸಾರದೊಳಗ, ಎಲ್ಲರ ಮನ್ಯಾಗ ಇರ್ತಾವ ಮಾಮೂಲಿ, ನಮ್ದೇನ್ ಹೆಚ್ಚಂತ ಹೇಳಲ್ಲ. ಯಾರು ಯಾರಿಗೆಲ್ಲ ಮಕ್ಳ ಬಗ್ಗೆ ಇಲ್ಲ, ಆ ಮಕ್ಳ ಬಗ್ಗೆ ಎಲ್ಲರಿಗೂ ತಾಯಿ ಆಗುವಂತ ಒಂದು ಸೌಭಾಗ್ಯವನ್ನ ರಾಯರು ಕರುಣಿಸ್ಲಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ತಾಯಿತನದ ಭಾಗ್ಯ ಸಿಗಲಿ ಅಂತೇಳಿ ನಾನು ಕೂಡ ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಸೊ ಇವತ್ತಿನ ವಿಡಿಯೋನ.
ಸ್ನೇಹಿತರೆ, ನನ್ನ ಒಂದು UK Savita ಚಾನಲ್ದಾಗೂ ಕೂಡ ಒಂದು ವಿಡಿಯೋ ಮಾಡಕ್ಕಿದ್ನ್ಯಾ, ಅಲ್ಲಿ ನೋಡಿ ಸಪೋರ್ಟ್ ಮಾಡಿರಿ. ಯಾರೆಲ್ಲ ನಮ್ಗೆ ಆ್ಯನಿವರ್ಸರಿ ಬೆಸ್ಟ್ ವಿಶಸ್ ತಿಳಿಸ್ರಿ, ಎಲ್ಲರಿಗೂ thank you so much ರೀ. ಹಂಗೇನೆ ಇದು ನೋಡಿರಿ ಫ್ರೆಂಡ್ಸ, ಸಾಯಂಕಾಲ ರಾತ್ರಿದು ವ್ಲಾಗ. ಯಜಮಾನ್ರು ಹೊರಗಡೆ ಫ್ರೆಂಡ್ ಜೊತೆ ಊಟಕ್ಕೆ ಹೊರಟಿದ್ದರು ರೀ. ಹಾಗಾಗಿ ಮತ್ತು ಮನೆಗೆ ಇದ್ದಿದ್ದ ಊಟ ಮಾಡಿದ್ರೆ ಆಯಿತು ಅಂತೇಳಿ ಚಟ್ನಿ ಇತ್ತು, ಬಿಸಿ ಬಿಸಿ ಅನ್ನ ಮಾಡಿದ್ದೆ. ಚಪಾತಿಗೆ ಅಂತೂ ಪಿಲ್ಲುಗೆ ಬೇಕೇ ಬೇಕು ನೋಡಿರಿ. ಹಾಗಾಗಿ ಅವನು ಚಪಾತಿ ಊಟ ಮಾಡ್ತಾಯಿದ್ದ. ಸೊ ವಿಡಿಯೋ ಸಿಂಪಲ್ಲಾಗಿ ಒಂದು ಸ್ವಲ್ಪ ಲೆಂತಿ ಕಡಿಮೆ ಮಾಡಿ ಮಾಡಿದ್ದೀನಿ. ಈ ಥರ ಮಾಡಿದರೆ ನಿಮ್ಗೆ ಇಷ್ಟ ಆಗುತ್ತೋ ಇಲ್ಲೋ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಸ್ವಲ್ಪ ಡಾಟಾ ನನಗೆ ಹಿಂಗೆ ಎರಡು ಚಾನಲ್ ವೀಡಿಯೋ ಹಾಕ್ತೀನಲ್ಲ, ಹಾಗಾಗಿ ವಿಡಿಯೋ ಲೆಂತಿನ ಕಡಿಮೆ ಮಾಡತ್ತೀನಿ. ಸ್ವಲ್ಪ ಮೈಂಡ್ ರಿಲ್ಯಾಕ್ಸಿಂದ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಆ ಚಾನಲ್ಗೆ ಒಂದು, ಈ ಚಾನಲ್ಗೆ ಒಂದು, ಎರಡು ವಿಡಿಯೋ ಹಾಕ್ತೀನಿ. ಹಾಗಾಗಿ ನಾನು ಸ್ವಲ್ಪ ಕೂಲಾಗಿ ವಿಡಿಯೋನ ಮಾಡ್ಕೋಬೋದು ಮತ್ತು ಫ್ರೆಶ್ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಇನ್ಮೇಲಿಂದ ಪೆಂಡಿಂಗ್ ವಿಡಿಯೋ ಎಲ್ಲ ಹಾಕಿ ಮುಗಿಸಿದ್ದೀನಿ ನೋಡಿರಿ ಫ್ರೆಂಡ್ಸ. ಸೊ ಇವೇನು ಜಾಸ್ತಿ ಪೆಂಡಿಂಗ್ ಇಟ್ಕೊಂಡು ಇನ್ಮ್ಯಾಗ ಹಾಕಕ್ಕೆ ಹಿಂಗಿಲ್ಲ, ಹಾಗೆ ಫ್ರೆಶ್ ವಿಡಿಯೋನ ಹಾಕ್ತಾ ಇರ್ತೀನಿ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ.